Hi, welcome to R V Navodaya Coaching Center, Nelamangala. So today's topic is the formation of the greatest and the smallest number using the given digits. ಅಂಕಿಗಳನ್ನು ಬಳಸಿಕೊಂಡು ರಚಿಸಬಹುದಾದ ಕನಿಷ್ಠ ಸಂಖ್ಯೆ ಮತ್ತು ಗರಿಷ್ಠ ಸಂಖ್ಯೆಗಳ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. This topic is very important in all the types of the competitive exams. ಈಗೇನು ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ನೀವು ಬರೀತಾ ಇದ್ದೀರಾ, Navodaya, Morarji, Sainik, R M S, ಎಲ್ಲ ಟಾಪಿಕ್ಕಲ್ಲೂ ಸಹ ಈ ಟಾಪ್ ಈ ಒಂದು ಟಾಪಿಕ್ಕು ಎಲ್ಲ ಎಕ್ಸಾಮ್ಗಳಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಯಾಕಪ್ಪ ಅಂದರೆ ಕನಿಷ್ಠ ಪಕ್ಷ ಅಂದರೆ one or two questions raise ಆಗುತ್ತೆ ಈ ಟಾಪಿಕಲ್ಲಿ. ಇದಕ್ಕೆ ರಿಲೇಷನ್ ಆಗಿ ಖಂಡಿತ ಹಂಡ್ರೆಡ್ ಪರ್ಸೆಂಟು ಕ್ವಶನ್ಸ್ಗಳು ರೈಸ್ ಆಗ್ತಾನೆ ಹೋಗುತ್ತೆ. ಸೊ ಏನು ಡಿಜಿಟ್ಸು ಈ there only given some digits, you can use the digits and make the smallest and greatest number. ಅವರೇ ಡಿಜಿಟ್ಸ್ಗಳನ್ನು ಕೊಟ್ಟಿರ್ತಾರೆ, ಅದನ್ನು ಯೂಸ್ ಮಾಡಿಕೊಂಡು ನಾವು ಸ್ಮಾಲೆಸ್ಟ್ ನಂಬರು ಮತ್ತು ಗ್ರೇಟೆಸ್ಟ್ ನಂಬರ್, ಕನಿಷ್ಠ ಸಂಖ್ಯೆ ಮತ್ತು ಗರಿಷ್ಠ ಸಂಖ್ಯೆಯನ್ನು ರಚಿಸಬೇಕು. The digits R, ಡಿಜಿಟ್ಸ್ಗಳಂದರೆ ಯಾವುದು? ಸೊ ನೀವು ಬರೀತೀರಾ, ಈಗ ನಂಬರ್ ಸ್ಟಾರ್ಟಿಂಗಲ್ಲಿ ಬರೀತೀರಾ zero one two three four five six seven eight nine. These are we can call the digits or single digit number. ಇವನ್ನ ನಾವು ಅಂಕಿಗಳು ಅಥವಾ ಒಂದಂಕಿ ಸಂಖ್ಯೆಗಳು ಅಂತನಾದರೂ ಕರಿತೀವಿ. Single digit number or digits ಅಂತ ಕರಿತೀವಿ. ಈ ಸಿಂಗಲ್ ಸಿಂಗಲ್ ಡಿಜಿಟ್ಸ್ಗಳನ್ನು ಕೊಟ್ಟಿರ್ತಾರೆ. ಸೊ ಅಲ್ಲಿ ನಿಮಗೆ ಫೋರ್ ಡಿಜಿಟ್ ನಂಬರ್ಸ್ ಆಗಿರ್ಬೋದು, ಫೈವ್ ಡಿಜಿಟ್ಸ್ ಆಗಿರ್ಬೋದು, ಸಿಕ್ಸ್ ಡಿಜಿಟ್ಸ್ ಆಗಿರ್ಬೋದು. ಅವ್ರು ಎಷ್ಟು ಡಿಜಿಟ್ಸ್ಗಳನ್ನು ಕೊಟ್ಟಿರ್ತಾರೆ ಅದಕ್ಕೆ ರಿಲೇಟೆಡ್ ಆಗಿ ಕ್ವಶನ್ಸ್ಗಳನ್ನು ಕೊಡ್ತಾರೆ. ಸೊ ಮೇಯ್ನಾಗಿ ನಾವು ಫಸ್ಟ್ ಏನು ಕಲ್ತ್ಕೊಳ್ಳೋಣ, ಇದರಲ್ಲಿ ಕೆಲವೊಂದು ಡಿಜಿಟ್ಸನ್ನು ಕೊಟ್ಬಿಟ್ಟು ಸ್ಮಾಲೆಸ್ಟ್ ಮತ್ತು ಗ್ರೇಟೆಸ್ಟ್ ನಂಬರನ್ನು ಫಾರ್ಮ್ ಮಾಡಿ ಅಂತಂದರೆ ಯಾವ ಮೆಥಡಲ್ಲಿ, ಯಾವ ರೂಲ್ಸ್ ಪ್ರಕಾರ ನಾವು ಫಾರ್ಮ್ ಮಾಡೋದು ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಓಕೆ, ಸೊ ಈಗ ಗ್ರೇಟೆಸ್ಟ್ ಇದು ಇದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕೂ ಮುಂಚೆ ಇದರಲ್ಲಿ ಇನ್ನೊಂದು ಟಾಪಿಕ್ ಇನ್ಕ್ಲೂಡ್ ಆಗುತ್ತೆ. ಯಾವುದದು ಅಂದರೆ ascending order and descending order. ನಾನು ಲಾಸ್ಟ್ ವಿಡಿಯೋದಲ್ಲೇ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಸೆಂಡಿಂಗು ಮತ್ತು ಡಿಸೆಂಡಿಂಗ್, ಹೇರಿಕೆ ಕ್ರಮ ಮತ್ತು ಇಳಿಕೆ ಕ್ರಮನ ಎಕ್ಸ್ಪ್ಲೈನ್ ಮಾಡಿದ್ದೆ. ಅದನ್ನು ವಿಡಿಯೋ ಒಂದ್ಸಲ ನೋಡಿ, ಯಾಕೆಂದರೆ ಅಸೆಂಡಿಂಗ್ ಡಿಸೆಂಡಿಂಗ್ ಅರ್ಥ ಆಯಿತು ಅಂದರೆ ಇದು ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಅಲ್ಲಿ ಏನು ಮಾಡ್ತಾ ಇದ್ರಪ್ಪ ಅಂದರೆ ತ್ರೀ ಡಿಜಿಟ್ ಫೋರ್ ಡಿಜಿಟ್ ನಂಬರ್ಸ್ಗಳನ್ನು ಕೊಟ್ಟು ಅಸೆಂಡಿಂಗ್ ಆರ್ಡರಲ್ಲಿ ಬರೀರಿ, ಡಿಸೆಂಡಿಂಗ್ ಆರ್ಡರಲ್ಲಿ ಅಂತ. ಇಲ್ಲಿ ಬಟ್ ಮೆನ್ಷನ್ ಮಾಡಿರಲ್ಲ ಅಷ್ಟೇ ಅಸೆಂಡಿಂಗ್ ಡಿಸೆಂಡಿಂಗ್ ಅಂತ. ಬಟ್ ನಾವು ಅದೇ ಮೆಥಡನ್ನು ಯೂಸ್ ಮಾಡೋದು, ಸ್ಮಾಲೆಸ್ಟ್ ಮತ್ತು ಗ್ರೇಟೆಸ್ಟ್ ಅಂತ ಮೆನ್ಷನ್ ಮಾಡಿರ್ತಾರೆ. ಸೊ ಮೇಯ್ನ್ ಆಗಿ ಈಗ ಸ್ಮಾಲೆಸ್ಟ್ ಮತ್ತು ಗ್ರೇಟೆಸ್ಟ್ ನಂಬರ್ಸನ್ನು ಫಾರ್ಮ್ ಮಾಡೋದು ಹೇಗೆ ಅನ್ನೋದು, ಅಸೆಂಡಿಂಗು ಮತ್ತು ಡಿಸೆಂಡಿಂಗ್ ಇದರಲ್ಲಿ ಹೇಗೆ ಅಪ್ಲೈ ಆಗುತ್ತೆ ಅಂತಲೂ ನೋಡೋಣ. So smallest number, greatest number. So ನಾನು ಇವಾಗ ಫಸ್ಟ್ ಡಿಜಿಟ್ಸ್ಗಳನ್ನ ತಗೊಳ್ತಾ ಇಲ್ಲ, ಅದ್ರ ರೂಲ್ಸ್ ಹೇಳ್ಕೊಡ್ತೀನಿ ಏನು ಮಾಡೋದಂತ. ನೆಕ್ಸ್ಟ್ ಡಿಜಿಟ್ಸ್ಗಳನ್ನ ತಗೊಳ್ಳೋಣ. ಸ್ಮಾಲೆಸ್ಟ್ ನಂಬರ್ ಅಂದರೆ ಕನಿಷ್ಠ ಸಂಖ್ಯೆ, ಚಿಕ್ಕ ಸಂಖ್ಯೆನ ರಚಿಸಿ ಅಂತ ಹೇಳ್ತಾರೆ. ಸೊ ಸ್ಮಾಲೆಸ್ಟ್ ನಂಬರ್ ಅಂತ ಅಂದರೆ ಅಸೆಂಡಿಂಗ್ ಆರ್ಡರ್ ಬರುತ್ತೆ. ಅಸೆಂಡಿಂಗ್ ಆರ್ಡರ್ ಹೇಗೆ ಬರಿತೀವಿ ನಾವು? ಸ್ಮಾಲ್ ಟು ಬಿಗ್ ಅರೇಂಜ್ ಮಾಡ್ತಾ ಹೋಗ್ತೀವಿ. ಕೊಟ್ಟಿರುವ ನಂಬರ್ಸ್ಗಳನ್ನು ಚಿಕ್ಕದ್ರಿಂದ ದೊಡ್ಡದ್ರ ಕಡೆಗೆ ಬರೆದ್ರೆ ಅದು ಏರಿಕೆ ಕ್ರಮ ಆಗತ್ತೆ, small to big ascending order ಆಗುತ್ತೆ. ಸೊ ಅದೇ ಆರ್ಡರನ್ನು ನಾವಿಲ್ಲಿ ಸ್ಮಾಲೆಸ್ಟ್ ನಂಬರ್ ಫಾರ್ಮ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ನೆನ್ಪಿಟ್ಕೊಳ್ಳಿ, ಅಸೆಂಡಿಂಗ್ ಆರ್ಡರ್ ಯಾವ ನಂಬರ್ ಫಾರ್ಮೇಷನ್ಗೆ ಯೂಸ್ ಮಾಡ್ತಾ ಇದೀವಿ ನಾವು? ಸ್ಮಾಲೆಸ್ಟ್ ನಂಬರ್ಗೆ. ಅಂದರೆ ಸ್ಮಾಲೆಸ್ಟ್ ನಂಬರನ್ನು ಹೇಗೆ ಫಾರ್ಮ್ ಮಾಡ್ತೀವಪ್ಪ ಅಂದರೆ ಸ್ಮಾಲ್ ಟು ಬಿಗ್, ಕೊಟ್ಟಿರುವಂಥ ಡಿಜಿಟ್ಸ್ಗಳನ್ನು ಸ್ಮಾಲ್ ಟು ಬಿಗ್ ಅರೇಂಜ್ ಮಾಡಿದ್ರೆ ನಿಮಗೆ ಸ್ಮಾಲೆಸ್ಟ್ ನಂಬರು ಫಾರ್ಮ್ ಆಗತ್ತೆ. ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯ ಕಡೆಗೆ ಬರೆದ್ರೆ ಕನಿಷ್ಠ ಸಂಖ್ಯೆ ರಚನೆ ಆಗತ್ತೆ. ಅದೇ ಥರ ಗ್ರೇಟೆಸ್ಟ್ ನಂಬರ್ ಅಂದರೆ descending order, decreasing order. So ಏನು ಡಿಸೆಂಡಿಂಗ್ ಆರ್ಡರ್ ಅಂದರೆ ಬಿಗ್ ಟು ಸ್ಮಾಲ್. ಸೊ ಮೇಲಿಂದ ಕೆಳಗಡೆ ಬರ್ತೀವಿ, ಇಲ್ಲಿ ಕೆಳಗಡೆಯಿಂದ ಮೇಲೆ ಹೋಗ್ತೀವಿ, ಇಲ್ಲಿ ಏನು ಮಾಡ್ತೀವಿ, ಮೇಲಿಂದ ಕೆಳಗಡೆ ಕೆಳಗಡೆ ಬರ್ತಾ ಇದೀವಿ, ಡಿಕ್ರೀಸ್ ಆಗ್ತಾ ಇದೀವಿ, ಡಿಸೆಂಡಿಂಗ್ ಆರ್ಡರ್. ಅದು ಯಾವ ನಂಬರ್ ಫಾರ್ಮೇಷನ್ಗೆ ಯೂಸ್ ಮಾಡ್ತಾ ಇದೀವಿ? ಗ್ರೇಟೆಸ್ಟ್ ನಂಬರ್ಗೆ. ಗ್ರೇಟೆಸ್ಟ್ ನಂಬರನ್ನು ಹೇಗೆ ಫಾರ್ಮ್ ಮಾಡ್ತೀವಿ? ಬಿಗ್ ಟು ಸ್ಮಾಲ್ ಅರೇಂಜ್ ಮಾಡ್ತೀವಿ. ಕೊಟ್ಟಿರುವ ಸಂಖ್ಯೆಗಳನ್ನು ದೊಡ್ಡ ಸಂಖ್ಯೆ ದೊಡ್ಡ ಅಂಕಿಯಿಂದ ಚಿಕ್ಕ ಅಂಕಿ ಕಡೆಗೆ ಬರೆದ್ರೆ ನಿಮಗೆ ಗ್ರೇಟೆಸ್ಟ್ ನಂಬರ್, ಗರಿಷ್ಠ ಸಂಖ್ಯೆ ರಚನೆ ಆಗುತ್ತೆ. ಇಷ್ಟು ಟಾಪಿಕ್ ಕರೆಕ್ಟಾಗಿ ನಿಮಗೆ ಅರ್ಥ ಆಯಿತು ಅಂದರೆ ನೆಕ್ಸ್ಟ್ ನಾನು ಯಾವುದೇ ಡಿಜಿಟ್ಸ್ಗಳನ್ನ ತೊಗೊಂಡ್ರು ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೂ ಮುಂಚೆ ನೀವೇ ಫಾರ್ಮ್ ಮಾಡ್ಬೋದು. ಸೊ ನೆನ್ಪಿಟ್ಕೊಳ್ಳಿ, there only given the digit, you can use the digits and make the smallest and greatest number. How to form the smallest number? The given digits you can arrange in small to big. ಕೊಟ್ಟಿರುವ ಅಂಕಿಗಳನ್ನು ಚಿಕ್ಕ ಸಂಖ್ಯೆ ಚಿಕ್ಕ ಅಂಕಿಯಿಂದ ದೊಡ್ಡ ಅಂಕಿ ಕಡೆಗೆ ಬರೆದ್ರಿ ಅಂದರೆ ಸ್ಮಾಲೆಸ್ಟ್ ನಂಬರ್ ಫಾರ್ಮ್ ಆಗುತ್ತೆ. ಗ್ರೇಟೆಸ್ಟ್ ನಂಬರ್ ಹೇಗೆ ಫಾರ್ಮ್ ಮಾಡ್ತೀವಿ? ದೊಡ್ಡ ಅಂಕಿಯಿಂದ ಚಿಕ್ಕ ಅಂಕಿ ಕಡೆಗೆ ಬಿಗ್ ಟು ಸ್ಮಾಲ್ ಅರೇಂಜ್ ಮಾಡಿದ್ರೆ ನಿಮಗೆ ಗ್ರೇಟೆಸ್ಟ್ ನಂಬರ್ ಫಾರ್ಮ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಾನು ಇವಾಗ ಏನು ಮಾಡ್ತೀನಿ, ಕೆಲವೊಂದು ಡಿಜಿಟ್ಸನ್ನು ತಗೊಳ್ತೀನಿ. ಇಲ್ಲಿ ಇರೋದೇ ಡಿಜಿಟ್ಸು ನೋಡಿ, ಇವೇ ಡಿಜಿಟ್ಸ್ಗಳೇ ರಿಪೀಟ್ ಆಗೋದು. ಝೀರೋ ಟು ನೈನ್ ಡಿಜಿಟ್ಗಳು ರಿಪೀಟ್ ಆಗ್ತಾ ಹೋಗುತ್ತೆ. ಫಸ್ಟ್ ಎಕ್ಸಾಂಪಲ್, ಮೊದಲೇ ಒಂದು ಎಕ್ಸಾಂಪಲನ್ನು ತಗೊಳ್ಳೋಣ. ಸೊ ಯಾವ ರೀತಿ ತಗೊಳ್ಳೋಣ ಎಕ್ಸಾಂಪಲ್ ಅಂತಂದರೆ ತ್ರೀ ಸಿಕ್ಸ್ ಒನ್ ಫೈವ್ ಅಂತ ತಗೊಂಡೆ, ಫೋರ್ ಡಿಜಿಟನ್ನು ತಗೊಂಡೆ. ನೋಡಿ, ಇದರಲ್ಲೂ ಸುಮಾರು ಟಾಪಿಕ್ ಬರುತ್ತೆ. ಫೋರ್ ಡಿಜಿಟ್ ಕೊಟ್ಟು ಫೋರ್ ಡಿಜಿಟ್ ನಂಬರೇ ಫಾರ್ಮ್ ಮಾಡೋಕೆ ಹೇಳ್ತಾರೆ, ಫೋರ್ ಡಿಜಿಟ್ ಕೊಟ್ಬಿಟ್ಟು ಫೈವ್ ಡಿಜಿಟ್ ನಂಬರ್ ಫಾರ್ಮ್ ಮಾಡೋಕೆ ಹೇಳ್ತಾರೆ, ಈವನ್ ನಂಬರ್ ಮಾಡೋದಕ್ಕೆ ಹೇಳ್ತಾರೆ, ಆಡ್ ನಂಬರು. ಸೊ ಒಂದೊಂದೇ ಟಾಪಿಕನ್ನು ನಿಧಾನವಾಗಿ ಕಲಿತಾ ಹೋಗೋಣ. ಈಗ ನಾನು first easy topic, simple topic ತೊಗೊಳ್ತಾ ಇದ್ದೀನಿ. You given four digits, you can use the digits and make the smallest four digit number and greatest four digit number. ಇಲ್ಲಿ ಕೊಟ್ಟಿರುವ ಅಂಕಿಗಳನ್ನ ಬಳಸ್ಕೊಂಡು ನೀವು ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆನ ರಚಿಸಬೇಕು. ಸೊ ನಾನು ಅವಾಗಲೇ ಹೇಳ್ದಂಗೆ ಈ ರೂಲ್ಸನ್ನು ಅಪ್ಲೈ ಮಾಡಿ ಸ್ಮಾಲೆಸ್ಟ್ ಅಂದರೆ ಸ್ಮಾಲ್ ಟು ಬಿಗ್ ಅರೇಂಜ್ ಮಾಡೋಣ. ಸೊ ಈಗ ನಾನಿಲ್ಲಿ ಸ್ಮಾಲೆಸ್ಟ್ ನಂಬರನ್ನು ಫಾರ್ಮ್ ಮಾಡ್ತಾ ಇದ್ದೀನಿ. ಶಾರ್ಟಲ್ಲಿ ಎಸ್ ಅಂತ ಬರ್ದಿದ್ದೀನಿ. ಸ್ಮಾಲೆಸ್ಟಿಗೆ ಚಿಕ್ಕ ಸಂಖ್ಯೆ, ಕನಿಷ್ಠ ಸಂಖ್ಯೆ, ಲೀಸ್ಟ್ ನಂಬರ್, ಲೋಯೆಸ್ಟ್ ನಂಬರ್ ಯಾವ ಥರ ಬೇಕಾದರೂ ಕೇಳ್ಬೋದು. ಇಲ್ಲಿ ಸ್ಮಾಲೆಸ್ಟ್ ಅಂತ ಹೇಳ್ಕೊಟ್ಟಿರ್ತೀನಿ. ಕ್ವಶನಲ್ಲಿ ಏನಾದರೂ ಲೋಯೆಸ್ಟು ಲೀಸ್ಟ್ ಅಂತ ಬಂದರೆ ಕನ್ಫ್ಯೂಸ್ ಆಗಬೇಡಿ. ಸ್ಮಾಲೆಸ್ಟು, ಲೀಸ್ಟು, ಲೋಯೆಸ್ಟು ಎಲ್ಲ ಒಂದೇ, ಚಿಕ್ಕ ಕನಿಷ್ಠ ಸಂಖ್ಯೆ ಅಂದರೆ ಸೇಮ್. ಸೊ ಸ್ಮಾಲೆಸ್ಟ್ ನಂಬರನ್ನು ಹೇಗೆ ಫೈಂಡ್ ಮಾಡಬೇಕು? ಸ್ಮಾಲ್ ಟು ಬಿಗ್ ಅರೇಂಜ್ ಮಾಡಬೇಕು. So observe that given digits, ಕೊಟ್ಟಿರುವ ಡಿಜಿಟ್ಸನ್ನು ಅಬ್ಸರ್ವ್ ಮಾಡಿ. Which is the smallest digit? One is the smallest digit. You can write one first. After one, three, Next five, next six. See, will make the smallest four digit number. Smallest four digit number ಸಿಕ್ತು ನಮಗೆ. ಸೊ ಇಲ್ಲಿ ನೋಡಿ, ಕ್ವಶನಲ್ಲಿ ಕೊಡಬೇಕಾದ್ರೆ ಡಿಜಿಟ್ಗಳ ಪಕ್ಕ ಕಾಮನ ಮೆನ್ಷನ್ ಮಾಡಿರ್ತಾರೆ. ಸೊ ನೀವು ಆನ್ಸರಲ್ಲಿ ಈ ಕಾಮನ ಯೂಸ್ ಮಾಡಿದ್ರೆ, ನೀವು ಒಂದು ಸಂಖ್ಯೆ ನಂತರ ಕಾಮ ಯೂಸ್ ಮಾಡಿದ್ರೆ ಅದು ಫೋರ್ ಡಿಜಿಟ್ ನಂಬರ್ ಆಗಲ್ಲ, ಸಿಂಗಲ್ ಸಿಂಗಲ್ ಡಿಜಿಟ್ ಅಂತ ಕರಿತೀವಿ. ಸೊ ಅದಕ್ಕೆ ನೀವು according to Indian place value chart you will mention the comma. Ones, tens, hundred, you will mention the comma. So which is the smallest four digit number? One thousand three hundred and fifty six. ಈ ಡಿಜಿಟ್ಸನ್ನು ಯೂಸ್ ಮಾಡಿರೋ ನಂಬರು ಸ್ಮಾಲೆಸ್ಟ್ ಫೋರ್ ಡಿಜಿಟ್ ಅಂತ ಕೇಳಿದ್ರೆ ತೌಸಂಡ್ ಆಗತ್ತೆ. ಬಟ್ ಇಲ್ಲಿ ಕೊಟ್ಟಿರೋ ಫೋರ್ ಡಿಜಿಟ್ಸ್ಗಳನ್ನು ಯೂಸ್ ಮಾಡಿ ಸ್ಮಾಲೆಸ್ಟ್ ನಂಬರನ್ನು ಫಾರ್ಮ್ ಮಾಡಿದ್ವಿ, ಕನಿಷ್ಠ ಸಂಖ್ಯೆನ ರಚಿಸಿದ್ವಿ. ಈಗ ಅದೇ ಥರ ಗ್ರೇಟೆಸ್ಟ್ ನಂಬರನ್ನು ಫಾರ್ಮ್ ಮಾಡೋಣ. ಸೇಮ್ ಯಾವ್ದು ರೂಲ್ಸನ್ನು ಅಪ್ಲೈ ಮಾಡಬೇಕೀಗ? ಡಿಸೆಂಡಿಂಗ್ ಆರ್ಡರನ್ನು ಅಪ್ಲೈ ಮಾಡಬೇಕು. ಗ್ರೇಟೆಸ್ಟ್ ನಂಬರ್ ಅಂದರೆ ಬಿಗ್ ಟು ಸ್ಮಾಲ್, ಕೊಟ್ಟಿರುವ ಡಿಜಿಟ್ಸನ್ನು ದೊಡ್ಡದ್ರಿಂದ ಚಿಕ್ಕದ್ರ ಕಡೆಗೆ ಬರೀಬೇಕು. ರಿವರ್ಸ್ ಬರೀತಾ ಇದ್ದೀನಿ ಇವಾಗ. So which is the greatest digit? Five. You can write five. Next, sorry, six, six first, next five, next three, next one. So six thousand five hundred and thirty one. ನಿಮಗೆ ನೆಕ್ಸ್ಟು ಕ್ವಶನ್ಸ್ ಫಾರ್ಮ್ ಆಗುತ್ತೆ, ಇದರಲ್ಲೇ ಸಮ್ ಮಾಡೋದಕ್ಕೆ ಹೇಳ್ತಾರೆ, ಡಿಫ್ರೆನ್ಸ್ ಮಾಡೋದಕ್ಕೆ ಹೇಳ್ತಾರೆ. ಸೊ ಫಸ್ಟು ಫಾರ್ಮೇಷನ್ ಕಲ್ತ್ಕೊಳ್ಳೋಣ, ಆಮೇಲೆ ನೆಕ್ಸ್ಟ್ ಆ ಕ್ವಶನ್ಸ್ಗಳನ್ನು ಮಾಡೋಣ. ಸೊ ಇವಾಗ ಇದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಸೊ ಡಿಜಿಟ್ಸ್ಗಳನ್ನು ಯೂಸ್ ಮಾಡಿ ಸ್ಮಾಲೆಸ್ಟ್ ನಂಬರು ಮತ್ತು ಗ್ರೇಟೆಸ್ಟ್ ನಂಬರನ್ನು ಫಾರ್ಮ್ ಮಾಡಿದ್ದೀನಿ. ಸ್ಮಾಲ್ ಟು ಬಿಗ್ ಅರೇಂಜ್ ಮಾಡಿದೆ, ಬಿಗ್ ಟು ಸ್ಮಾಲ್ ಅರೇಂಜ್ ಮಾಡಿದೆ. ನೆಕ್ಸ್ಟ್ ಒಂದು ಎಕ್ಸಾಂಪಲ್, ಇದರಲ್ಲಿ ಇನ್ನೊಂದು ಎಕ್ಸಾಂಪಲ್ ತಗೊಳ್ತೀನಿ, ಸೇಮ್ ಫೋರ್ ಡಿಜಿಟಲ್ಲೇ ತಗೊಳ್ತೀನಿ. ಏನು ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಅಪ್ಪ ಅಂತಂದರೆ, ಇವಾಗ ಡಿಜಿಟ್ಸ್ಗಳನ್ನ ತಗೊಳ್ಳೋಣ. ಸೆವೆನ್ ಝೀರೋ ಟೂ ಏಯ್ಟ್ ಅಂತ ತಗೊಂಡ್ರಿ. ಇಲ್ಲಿ ತ್ರೀ ಸಿಕ್ಸ್ ಒನ್ ಫೈವ್ ತಗೊಂಡಿದ್ದೆ, one thousand three hundred and fifty six smallest number ಆಯಿತು, six thousand five hundred and thirty one greatest number ಆಯಿತು. ಇಲ್ಲಿ ಏನು ಮಾಡಿದೆ, ಬೇರೆ ಡಿಜಿಟ್ಸ್ಗಳನ್ನ ತಗೊಂಡಿದ್ದೆ. ಸೊ ಸೇಮ್ ಪ್ರೊಸೀಜರು, ಸ್ಮಾಲೆಸ್ಟ್ ನಂಬರನ್ನು, ಕನಿಷ್ಠ ಸಂಖ್ಯೆನ ರಚಿಸೋಣ. ಕನಿಷ್ಠ ಸಂಖ್ಯೆ ರಚಿಸಬೇಕಾದ್ರೆ ಹೇಳಿದ್ದೀನಿ, smallest number small to big arrange ಮಾಡಬೇಕು. ಇಲ್ಲಿ ಸ್ಮಾಲ್ ಟು ಬಿಗ್ ಅಂತ ತಗೊಂಡಾಗ ನಾವೇನು ಮಾಡ್ಬಿಡ್ತೀವಿ, zero smallest, two seven eight ಅಂತ ಫಾರ್ಮ್ ಮಾಡ್ತೀವಿ. ಬೇಸಿಕಲಿ ಸ್ಟಾರ್ಟಿಂಗ್ ನಾವು ಮಾಡೋ ಮಿಸ್ಟೇಕೇ ಇದು, ಯಾಕೆಂದರೆ ನಾನು ಇಲ್ಲಿ ಹೇಳ್ಕೊಟ್ಟಿದ್ದೀನಲ್ವಾ ಸ್ಮಾಲ್ ಟು ಬಿಗ್ ಅಂತ. ಸ್ಮಾಲ್ ಟು ಬಿಗ್ ಅರೇಂಜ್ ಮಾಡೋದು ಹೀಗೆ. ಆದರೆ ಇನ್ನೊಂದು ರೂಲ್ಸ್ ಅಪ್ಲೈ ಆಗುತ್ತೆ ಝೀರೋ ಬಂದಾಗ. ನೋಡಿ, ಇವಾಗ ನೀವು ಬರ್ದಿರೋ number two hundred and seventy eight ಆಯಿತು. ನನಗೆ ಬೇಕಾಗಿರೋದು ಫೋರ್ ಡಿಜಿಟ್ ನಂಬರು, ಇಲ್ಲಿ ಫಾರ್ಮ್ ಆಗಿರೋದು ತ್ರೀ ಡಿಜಿಟ್ ನಂಬರ್. ಯಾಕೆಂದರೆ ಝೀರೋನ ಫಸ್ಟ್ ಬಿಫೋರಲ್ಲಿ ಬರೆದಾಗ ಅದಕ್ಕೆ ಯಾವುದು ವ್ಯಾಲ್ಯೂ ಇರಲ್ಲ, ನಾವು ಇದನ್ನು two hundred and seventy eight ಅಂತಲೇ ಕನ್ಸಿಡರ್ ಮಾಡೋದು. ಇದು three digit number, four digit number ಆಗಲ್ಲ. ಸೊ ಈ ಟಾಪಿಕ್ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದು ರಾಂಗು.
ಯಾವಾಗ? ಝೀರೋ ಬಂದಾಗ. ಮ್ಯಾಮ್, ನೀವೇ ಹೇಳ್ಕೊಟ್ಟಿದ್ದೀರಲ್ಲ ಸ್ಮಾಲ್ ಟು ಬಿಗ್. ಎಸ್, ನಾನೇ ಹೇಳಿದ್ದೀನಿ small to big, but zero ಬಂದಾಗ ಒಂಚೂರು ಚೇಂಜ್ ಆಗುತ್ತೆ. ಏನದು ಚೇಂಜಸ್ಸು ಅಂತಂದರೆ ನೋಡಿ, ಸೇಮ್ ಸ್ಮಾಲ್ ಟು ಬಿಗ್ಗನ್ನೇ ಅರೇಂಜ್ ಮಾಡಿ ಸ್ಮಾಲೆಸ್ಟ್ ನಂಬರ್ ಫಾರ್ಮ್ ಮಾಡಬೇಕಾದ್ರೆ ಝೀರೋ ಬಂದರೆ ಝೀರೋನ ಫಸ್ಟ್ ಪ್ಲೇಸಲ್ಲಿ ಬರಿಬೇಡಿ. Don't write zero in first place. ಅದು ಝೀರೋನ ಫಸ್ಟ್ ಪ್ಲೇಸಲ್ಲಿ ಬರೆದ್ರೆ ನಾವು ಅಲ್ಲಿ ಡಿಜಿಟ್ಸನ್ನು ಕನ್ಸಿಡರ್ ಮಾಡಲ್ಲ. ಈಗ ಫೋರ್ ಡಿಜಿಟ್ ಹೋಗಿ ತ್ರೀ ಡಿಜಿಟ್ ನಂಬರ್ ಆಗಿಬಿಡುತ್ತೆ. ಅದು ನೆನ್ಪಿಟ್ಕೊಳ್ಳಿ. ಝೀರೋ ಬಂದಾಗ ಝೀರೋನ ಬಿಟ್ಟು ನೆಕ್ಸ್ಟ್ ಸ್ಮಾಲೆಸ್ಟ್ ನಂಬರ್ ಯಾವುದಿದೆ ಅಂತ ನೋಡಬೇಕು. So after zero which is the smallest number? Two. So two ಇದೆ. ಇದರಲ್ಲಿ ಈ ಕೊಟ್ಟಿರೋ ಸಂಖ್ಯೆಗಳಲ್ಲಿ ಕಂಪೇರ್ ಮಾಡಬೇಕು, ಝೀರೋನ ಬಿಟ್ಟು ನೆಕ್ಸ್ಟ್ ಸ್ಮಾಲೆಸ್ಟ್ ನಂಬರ್ ಯಾವುದಿದೆ ಅಂತ. ಝೀರೋನ ಬಿಟ್ಟು ನೆಕ್ಸ್ಟ್ ಸ್ಮಾಲೆಸ್ಟ್ ನಂಬರು ಟೂ ಇದೆ. Two you can write it in first. Then in the second place you can write zero. ಯಾವಾಗಲೇ ಝೀರೋನ ಕೊಡಲಿ, ಫಾರ್ಮೇಷನ್ ಮಾಡಬೇಕಾದ್ರೆ, ಸ್ಮಾಲೆಸ್ಟ್ ನಂಬರ್ ಫಾರ್ಮ್ ಮಾಡಬೇಕಾದ್ರೆ ಝೀರೋನ ಫಸ್ಟ್ ಪ್ಲೇಸಲ್ಲಿ ಬರಿಬೇಡಿ. ಝೀರೋ ಆದಮೇಲೆ ನೆಕ್ಸ್ಟ್ ನಂಬರ್ ಯಾವುದಿದೆ ಅದನ್ನು ಫಸ್ಟ್ ಪ್ಲೇಸಲ್ಲಿ ಬರೆದು ಝೀರೋನ ಸೆಕೆಂಡ್ ಪ್ಲೇಸಲ್ಲಿ ಬರೀರಿ. ಸೊ ಟೂ ಝೀರೋ ಆಯಿತು. ನೆಕ್ಸ್ಟ್ ನಂಬರ್ಸ್ಗಳು as it is small to big arrange ಮಾಡಿ. Next seven, next eight. ನಾವು we will get the four digit number. ಅವಾಗಲೇ ಮಾಡಿದಾಗ two hundred and seventy eight three digit ಬಂದಿತ್ತು, ಅದಕ್ಕೆ ಅದು ರಾಂಗ್ ಆಯಿತು. ಸೊ ಸ್ಮಾಲೆಸ್ಟ್ ನಂಬರ್ ಅಂತ ತಗೊಂಡಾಗ ಸ್ಮಾಲ್ ಟು ಬಿಗ್ ಅರೇಂಜ್ ಮಾಡ್ತೀರಾ, ಬಟ್ ಝೀರೋ ಬಂದಾಗ ಝೀರೋನ ಸೆಕೆಂಡ್ ಪ್ಲೇಸಲ್ಲಿ ಬರೀರಿ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ಗ್ರೇಟೆಸ್ಟ್ ನಂಬರ್ ಫಾರ್ಮ್ ಮಾಡಬೇಕಾದ್ರೆ ಇಲ್ಲೇನು ಚೇಂಜ್ ಆಗಲ್ಲ, ಸ್ಮಾಲೆಸ್ಟಲ್ಲಿ ಮಾತ್ರ ಚೇಂಜ್ ಆಗೋದು, ಗ್ರೇಟೆಸ್ಟ್ ನಂಬರಲ್ಲಿ ಏನೂ ಚೇಂಜ್ ಆಗಲ್ಲ. ಬಿಗ್ ಟು ಸ್ಮಾಲ್ ಅರೇಂಜ್ ಮಾಡ್ತಾ ಹೋಗೋಣ. ಏಯ್ಟ್ ಸೆವೆನ್ ಟೂ ಝೀರೋ. ಇಲ್ಲಿ ಝೀರೋನ ಸೆಕೆಂಡ್ ಪ್ಲೇಸಲ್ಲಿ ಬರ್ದಿದ್ದೀವಿ ಅಂತ ಈ ಝೀರೋನ ಈ ಪ್ಲೇಸಲ್ಲಿ ಬರ್ದ್ಬಿಡ್ಬೇಡಿ, ಅದು ರಾಂಗ್ ಆಗುತ್ತೆ. ಗ್ರೇಟೆಸ್ಟ್ ನಂಬರ್ ಫಾರ್ಮೇಷನಲ್ಲಿ ಬಿಗ್ ಟು ಸ್ಮಾಲ್ ಝೀರೋ ಲಾಸ್ಟಲ್ಲೇ ಬರುತ್ತೆ, ಆದರೆ ಸ್ಮಾಲೆಸ್ಟಲ್ಲಿ ಮಾತ್ರ ಝೀರೋನ ಫಸ್ಟಲ್ಲಿ ಬರೆಯಲ್ಲ. ಓಕೆನಾ? ಸೊ ಇದಕ್ಕೆ ಮತ್ತು ಈ ಕ್ವಶನ್ಗೆ ಇರುವಂಥ ಡಿಫ್ರೆನ್ಸ್ ಅಷ್ಟೇ. ಇದರಲ್ಲಿ ನಿಮಗೆ ತ್ರೀ ಡಿಜಿಟ್ಸನ್ನು ಕೊಡಲಿ, ಫೈವ್ ಡಿಜಿಟ್ಸನ್ನು ಕೊಡಲಿ, ಇದೇ ಮೆಥಡಲ್ಲೇ ನಾವು ಅಪ್ಲೈ ಮಾಡ್ತಾ ಹೋಗೋದು. ಏನು ಮೇಯ್ನು ಕೊಟ್ಟಿರೋ ಡಿಜಿಟ್ಸ್ಗಳನ್ನು ಚಿಕ್ಕದ್ರಿಂದ ದೊಡ್ಡದ್ರ ಕಡೆಗೆ ಬರೆದ್ರೆ ಕನಿಷ್ಠ ಸಂಖ್ಯೆ ಸಿಗುತ್ತೆ, ದೊಡ್ಡದಿಂದ ಚಿಕ್ಕದ್ರ ಕಡೆಗೆ ಬರೆದ್ರೆ ಗರಿಷ್ಠ ಸಂಖ್ಯೆ ಸಿಗುತ್ತೆ. Small to big, big to small, ascending descending ನೆನ್ಪಿಟ್ಕೊಳ್ಳಿ. ಆದರೆ ಯಾವಾಗ ಚೇಂಜಸ್ ಆಗುತ್ತಪ್ಪ ಅಂದರೆ ಝೀರೋ ಬಂದಾಗ ಚೇಂಜಸ್ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಈ ಡಿಜಿಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ಸ್ಮಾಲೆಸ್ಟ್ ನಂಬರು ಮತ್ತು ಗ್ರೇಟೆಸ್ಟ್ ನಂಬರ್ಸನ್ನು ಫಾರ್ಮ್ ಮಾಡ್ತಾ ಹೋಗ್ತೀವಿ. ಓಕೆ, ಇವಾಗ ಇದು ಅರ್ಥ ಆಗಿದೆ ಅಲ್ವಾ? ನೆಕ್ಸ್ಟ್ ನಿಮಗೆ ತ್ರೀ ಡಿಜಿಟ್ ಕೊಟ್ಬಿಟ್ಟು ಫೋರ್ ಡಿಜಿಟ್ ನಂಬರ್ ಫಾರ್ಮ್ ಮಾಡಿ, ಅಥವಾ ಫೋರ್ ಡಿಜಿಟನ್ನು ಕೊಟ್ಬಿಟ್ಟು ಫೈವ್ ಡಿಜಿಟ್ ನಂಬರ್ ಫಾರ್ಮ್ ಮಾಡಿ ಅಂತ ಕೇಳ್ತಾರೆ. ಸೊ ಅದು ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಇದು ಜಸ್ಟ್ ಫೋರ್ ಡಿಜಿಟ್ಸ್ಗಳನ್ನ ಕೊಟ್ಟರು ಅದೇ ಡಿಜಿಟ್ಸನ್ನು ಯೂಸ್ ಮಾಡಿ ಗ್ರೇಟೆಸ್ಟ್ ಸ್ಮಾಲೆಸ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಇದೇ ಟಾಪಿಕ್ಕಿಗೆ ರಿಲೇಟೆಡ್ ಆಗಿ ನೆಕ್ಸ್ಟ್ ಒಂದು ಎಕ್ಸಾಂಪಲ್ ತಗೊಳ್ತೀನಿ.
ಏನದು ಅಂತಂದರೆ ನೋಡಿ, ಸೇಮ್ ಸೇಮ್ ಟಾಪಿಕ್ಗೆ, ಬಟ್ ಇಲ್ಲೊಂದು ಸ್ವಲ್ಪ ಚೇಂಜಸ್ ಆಗುತ್ತೆ. ತ್ರೀ ಸೆವೆನ್ ಒನ್ ಅಂತ ತಗೊಳ್ಳಿ, ಎಕ್ಸಾಂಪಲ್ ನಂಬರ್ ತ್ರೀ ಅಂತ ತಗೊಳ್ಳಿ. So three seven one, three digit ಮಾತ್ರ ತಗೊಂಡಿದ್ದೀನಿ. ನಿಮಗೆ ಕ್ವಶನ್ ಫಾರ್ಮ್ ಮಾಡಬೇಕಾದ್ರೆ ಏನು ಹೇಳ್ತಾರೆ? Form the smallest four digit number using the digits ಅಥವಾ form the greatest number using greatest four digit number using the digits ಅಂತ ಕೊಟ್ಟರು. ಮೆನ್ಷನ್ ಮಾಡ್ತಾರೆ ಈ ರೀತಿ ಕ್ವಶನ್ಸ್ ಆದರೆ ಫೋರ್ ಡಿಜಿಟ್ಸ್ ಅಂತ. ನಾವಿಲ್ಲಿ ಫಾರ್ಮ್ ಮಾಡಬೇಕಾಗಿರೋದೇನು? ಫೋರ್ ಡಿಜಿಟ್, ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಯನ್ನು ಫಾರ್ಮ್ ಮಾಡಬೇಕು. ನಮಗೆ ಕೊಟ್ಟಿರೋದು ಬರೀ ತ್ರೀ ಡಿಜಿಟ್ಸ್ ಮಾತ್ರ. ಬರೀ ತ್ರೀ ಡಿಜಿಟ್ ಕೊಟ್ಟು ಫೋರ್ ಡಿಜಿಟ್ ಅಲ್ಲ, ಫೋರ್ ಡಿಜಿಟ್ ಕೊಟ್ಟು ಫೈವ್ ಡಿಜಿಟ್ ಕೇಳ್ತಾರೆ, ಫೈವ್ ಡಿಜಿಟ್ ಕೊಟ್ಟು ಸಿಕ್ಸ್ ಡಿಜಿಟ್ ಕೇಳ್ತಾರೆ. ಒಂದು ಎಕ್ಸಾಂಪಲ್ ತೋರಿಸ್ತೀನಿ, ಎಲ್ಲದಕ್ಕೂ ಅದನ್ನೇ ಅಪ್ಲೈ ಮಾಡ್ತಾ ಹೋಗಿ. ಈಗ ಈ ತ್ರೀ ಡಿಜಿಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಹೇಗೆ ಫೋರ್ ಡಿಜಿಟ್ ನಂಬರ್ ಫಾರ್ಮ್ ಮಾಡೋದಂದರೆ ತುಂಬ ಸಿಂಪಲ್. ಈಗ ಸ್ಮಾಲೆಸ್ಟ್ ನಂಬರ್ ಫಾರ್ಮ್ ಮಾಡಬೇಕಾದ್ರೆ ಏನಂತ ಹೇಳ್ಕೊಟ್ಟೆ ನಾನು? ಸ್ಮಾಲ್ ಟು ಬಿಗ್ ಅರೇಂಜ್ ಮಾಡಿ ಅಂತ ಹೇಳಿದ್ನಲ್ವಾ, ಅದೇ ಥರ ಮಾಡಿ. ಆದರೆ ನಮಗಿಲ್ಲಿ ಒಂದು ಡಿಜಿಟ್ ಎಕ್ಸ್ಟ್ರಾ ನಂಬರ್ ಬೇಕು. ಯಾವುದನ್ನು ಎಕ್ಸ್ಟ್ರಾ ಮಾಡ್ಕೊಳ್ಬೇಕಪ್ಪ ಅಂದರೆ, when you form the smallest number you can write the smallest digit twice. That's it. ಯಾವಾಗ ಚಿಕ್ಕ ಸಂಖ್ಯೆನ ಬರಿತೀವಿ, ಚಿಕ್ಕ ಸಂಖ್ಯೆ ರಚಿಸಬೇಕಾದ್ರೆ ಚಿಕ್ಕ ಅಂಕಿಯನ್ನು ಎರಡು ಸಲ ಬರೀರಿ ಬರೀರಿ. Smallest small to big arrange ಮಾಡಬೇಕಾದ್ರೆ ಫಸ್ಟ್ ನಂಬರ್ ಏನು ತಗೊಳ್ತೀವಿ? ಒನ್ ಇದೆ ಸ್ಮಾಲೆಸ್ಟ್ ನಂಬರ್. ಒಂದು ಡಿಜಿಟ್ ಎಕ್ಸ್ಟ್ರಾ ಬೇಕಾಗಿದ್ದಾಗ ಏನು ಮಾಡಬೇಕು? ಅದೇ ಡಿಜಿಟನ್ನು ಇನ್ನೊಂದು ಸಲ ಬರಿಬೇಕು. ಸ್ಮಾಲೆಸ್ಟ್ ನಂಬರನ್ನು ಫಾರ್ಮ್ ಮಾಡಬೇಕಾದ್ರೆ ಸ್ಮಾಲೆಸ್ಟ್ ಡಿಜಿಟನ್ನು ಟ್ವೈಸ್ ಮಾಡ್ಕೊಳ್ಬೇಕು. Next as it is, next three, next seven, small to big ಸಿಕ್ತು ನಮಗೆ smallest number one thousand one hundred and thirty seven. ನೆನ್ಪಿಟ್ಕೊಳ್ಳಿ, ಒಂದು ಡಿಜಿಟ್ ಎಕ್ಸ್ಟ್ರಾ ಕೇಳಿದಾಗ ಮಾತ್ರ ಈ ಮೆಥಡನ್ನು ಅಪ್ಲೈ ಮಾಡಬೇಕು. ಸೊ ಸ್ಮಾಲೆಸ್ಟ್ ನಂಬರ್ ಫಾರ್ಮ್ ಮಾಡಬೇಕಾದ್ರೆ ಸ್ಮಾಲೆಸ್ಟ್ ಡಿಜಿಟನ್ನು ಟ್ವೈಸ್ ಮಾಡ್ಕೊಳ್ಳಿ. ಇವಾಗ ಅದೇ ಥರ ಇವಾಗ ನಿಮಗೊಂದು ಐಡಿಯಾ ಬಂದಿದೆ ಗ್ರೇಟೆಸ್ಟ್ ನಂಬರ್ ಅಂದರೆ. ಗ್ರೇಟೆಸ್ಟ್ ನಂಬರ್ ಹೆಂಗೆ ಫಾರ್ಮ್ ಮಾಡ್ತೀವಪ್ಪ ಅಂದರೆ ಸೇಮ್ ಪ್ರೊಸೀಜರು. ಇಲ್ಲಿ ಗ್ರೇಟೆಸ್ಟ್ ಡಿಜಿಟನ್ನು ಟ್ವೈಸ್ ಮಾಡ್ಕೊಳ್ಳಿ. ಫಸ್ಟ್ ಯಾವ್ದು ಬರಿತೀವಲ್ವ ಅದನ್ನು ಎರಡು ಸಲ ಬರೆದ್ರೆ ಆಯಿತು. ಈಗ ಗ್ರೇಟೆಸ್ಟ್ ಡಿಜಿಟ್ ಯಾವುದಿದೆ? ಸೆವೆನ್ ಇದೆ. ಸೊ ಸೆವೆನನ್ನು ಟ್ವೈಸ್ ಬರ್ಕೊಳ್ಳಿ. ನೆಕ್ಸ್ಟ್ ಉಳಿದಿದ್ದು as it is three one, ಅಂದರೆ seven thousand seven hundred and thirty one ಆಯಿತು. ಇದು ತುಂಬ ಸಿಂಪಲ್ ಆಗಿರೋ ಟಾಪಿಕ್ಕು, ಅರ್ಥ ಆಗಲಿಲ್ಲ ಅಂದರೆ ಡಿಫಿಕಲ್ಟ್ ಆಗುತ್ತೆ. ಕೊಟ್ಟಿರೋದು ಕಡಿಮೆ ಡಿಜಿಟು, ಒಂದು ಡಿಜಿಟನ್ನು ಕಡಿಮೆ ಕೊಟ್ಬಿಟ್ಟು ಒಂದು ಡಿಜಿಟ್ ಎಕ್ಸ್ಟ್ರಾ ಅಂದರೆ ತ್ರೀ ಡಿಜಿಟ್ ಕೊಟ್ಟು ಫೋರ್ ಡಿಜಿಟ್ ನಂಬರ್ ಫಾರ್ಮ್ ಮಾಡಿ ಅಂತಂದರೆ ಸ್ಮಾಲೆಸ್ಟ್ ನಂಬರ್ ಫಾರ್ಮ್ ಮಾಡಬೇಕಾದ್ರೆ ಸ್ಮಾಲೆಸ್ಟ್ ಡಿಜಿಟನ್ನು ಎರಡು ಸಲ ಬರೀರಿ. ಗ್ರೇಟೆಸ್ಟ್ ನಂಬರ್ ಫಾರ್ಮ್ ಮಾಡಬೇಕಾದ್ರೆ ಗ್ರೇಟೆಸ್ಟ್ ಡಿಜಿಟನ್ನು ಟೂ ಟೈಮ್ಸ್ ಬರೀರಿ. ಈಗ ಇದರಲ್ಲೇ ಝೀರೋ ಕೊಟ್ಟರೆ ಏನು ಮಾಡಬೇಕು? ಈಗ ಅಲ್ಲಿ ಝೀರೋ ಕೊಟ್ಟಾಗ ಝೀರೋನ ಸೆಕೆಂಡ್ ಪ್ಲೇಸಲ್ಲಿ ಬರೆದ್ವಿ. ಈಗ ಇದೇ ನಂಬರೇ ತೊಗೊಳ್ತೀನಿ, ತ್ರೀ ಸೆವೆನ್ ಝೀರೋ ಅಂತ ತಗೊಳ್ತೀನಿ.
ಓಕೆನಾ? ನೋಡಿ, ಇದ್ರ ಇದೇ ಕ್ವಶನಲ್ಲಿ ಒನ್ ಬದಲು ಝೀರೋ ತಗೊಂಡಿದ್ದೀನಿ. ಈಗ smallest four digit number form ಮಾಡಿ ಅಂತ ಅಂದಾಗ ನಾವೇನು ಮಾಡ್ತೀವಿ? ಸ್ಮಾಲೆಸ್ಟ್ ಡಿಜಿಟನ್ನು ಟ್ವೈಸ್ ಬರ್ಕೊಳ್ತೀವಲ್ವಾ? ಸೊ ಇಲ್ಲಿ ಯಾವುದನ್ನ ಟ್ವೈಸ್ ಮಾಡಬೇಕು? ಸ್ಮಾಲೆಸ್ಟ್ ಡಿಜಿಟ್ ಯಾವುದು? ಝೀರೋ. ಝೀರೋನೇ ಟ್ವೈಸ್ ಮಾಡ್ಕೋಬೇಕು. ಕೆಲವರಿಗೆ ಕನ್ಫ್ಯೂಷನ್ ಜಾಸ್ತಿ ಇರುತ್ತೆ ಈ ಕ್ವಶನ್ಗೆ. ಯಾಕೆ ಅಂದರೆ ಫಸ್ಟ್ ಬರೆಯೋ ನಂಬರ್ನ ಟ್ವೈಸ್ ಮಾಡ್ಕೊಳ್ಬೇಕು. ನಾವು ಫಸ್ಟ್ ಈಗ ಝೀರೋ ಬರೆಯಲ್ಲ, ಸೊ ತ್ರೀ ಬರಿತೀವಿ ಫಸ್ಟು. ತ್ರೀನ ಟ್ವೈಸ್ ಮಾಡಬೇಕಾ, ಝೀರೋನ ಟ್ವೈಸ್ ಮಾಡಬೇಕಾ? ಕನ್ಫ್ಯೂಷನ್ ಬೇಡ. ಸ್ಮಾಲೆಸ್ಟ್ ಡಿಜಿಟ್ ಅಂತ ಕನ್ಸಿಡರ್ ಮಾಡೋದು ನಾವು ಝೀರೋನೇ. ಆದರೆ ಬರಿಬೇಕಾದ್ರೆ ಝೀರೋನ ಫಸ್ಟ್ ಪ್ಲೇಸಲ್ಲಿ ಬರೆಯಲ್ಲ, ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂತ. ಸೊ ಹಾಗಾಗಿ ಸ್ಮಾಲೆಸ್ಟ್ ಡಿಜಿಟನ್ನೇ ಟ್ವೈಸ್ ಮಾಡ್ಕೊಳ್ಳಿ, ಝೀರೋನ ಟ್ವೈಸ್ ಬರೀರಿ. Next seven, three thousand seven ಆಯಿತು. ನೆಕ್ಸ್ಟ್ ಈಗ ಅದೇ ಥರ ಗ್ರೇಟೆಸ್ಟ್ ನಂಬರ್ ಫಾರ್ಮ್ ಮಾಡಬೇಕಾದ್ರೆ ಗ್ರೇಟೆಸ್ಟ್ ಡಿಜಿಟನ್ನು ಟ್ವೈಸ್ ಮಾಡ್ಕೊಳ್ತೀವಿ, ಸೆವೆನ್ ಸೆವೆನ್ ತ್ರೀ ಝೀರೋ. ಅರ್ಥ ಆಯಿತು ಅಂದ್ಕೊಳ್ತೀನಿ. ಇದಕ್ಕೆ ಇದಕ್ಕೆ ಇರುವಂಥ ಡಿಫ್ರೆನ್ಸು ಸೇಮು, ಸೇಮ್ ರೂಲ್ಸೇ ಅಪ್ಲೈ ಆಗುತ್ತೆ. ಝೀರೋ ಬಂದಾಗ ಮಾತ್ರ ಝೀರೋನ ಪ್ಲೇಸ್ ಎಕ್ಸ್ಚೇಂಜ್ ಮಾಡ್ತೀವಿ ಅಷ್ಟೇ, ಇಂಟರ್ಚೇಂಜ್ ಮಾಡ್ತೀವಿ. ಸೊ ಸ್ಮಾಲೆಸ್ಟ್ ನಂಬರ್ ಅಂದರೆ ಸ್ಮಾಲ್ ಟು ಬಿಗ್ ಅರೇಂಜ್ ಮಾಡಿ, ಗ್ರೇಟೆಸ್ಟ್ ನಂಬರ್ ಅಂದರೆ ಬಿಗ್ ಟು ಸ್ಮಾಲ್ ಅರೇಂಜ್ ಮಾಡ್ತಾ ಹೋಗಿ. ಇದಕ್ಕೆ ರಿಲೇಟೆಡ್ ಆಗಿ ನೋಡಿ, ನಿಮಗೆ ಬರೀ ಫಾರ್ಮೇಷನ್ ಅಷ್ಟೇ ಕೇಳಲ್ಲ ಇದರಲ್ಲಿ. ಇದರಲ್ಲೇ find the sum, find the difference, find the product ಅಂತ ಕೇಳ್ತಾರೆ. ಅಂದರೆ ನೀವು ಇಲ್ಲಿ ಫಾರ್ಮೇಷನ್ ಮಾಡಿದ್ದೀರಲ್ವ, ಇದು ಸಮ್ ಅಂತ ಕೇಳಿದ್ರೆ ಇವೆರಡನ್ನು ಆ್ಯಡ್ ಮಾಡಿದ್ರೆ ನಿಮಗೆ ಸಮ್ ಸಿಗತ್ತೆ. ಡಿಫ್ರೆನ್ಸ್ ಅಂದರೆ ಸಬ್ಟ್ರಾಕ್ಷನ್ ಮಾಡ್ತಾ ಹೋಗ್ತೀರಾ, ಪ್ರಾಡಕ್ಟ್ ಅಂದರೆ ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋಗ್ತೀರಾ. ಓಕೆ, ಸೊ ಇವತ್ತಿನ ಟಾಪಿಕ್ಕು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಕೊಟ್ಟಿರುವಂಥ ಡಿಜಿಟ್ಸನ್ನು ಯೂಸ್ ಮಾಡಿ ಸ್ಮಾಲೆಸ್ಟ್ ನಂಬರು ಮತ್ತು ಗ್ರೇಟೆಸ್ಟ್ ನಂಬರನ್ನು ಫಾರ್ಮ್ ಮಾಡುವಂಥ ಟಾಪಿಕ್ಕು ತುಂಬ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ. ಆ ಈ ಒಂದು ಮೆಥಡ್ಸ್ಗಳನ್ನು ನಾನೇನು ಸ್ಟೆಪ್ಸ್ ಹೇಳಿದೆ, ಆ ಸ್ಟೆಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ಈಸಿಯಾಗಿ ಸ್ಮಾಲೆಸ್ಟ್ ನಂಬರು ಮತ್ತು ಗ್ರೇಟೆಸ್ಟ್ ನಂಬರನ್ನು ಫಾರ್ಮ್ ಮಾಡ್ತಾ ಹೋಗ್ಬೋದು. ಸೊ ಇದೇ ರೀತಿಯಾಗಿ ನಿಮಗೆ Navodaya, Sainik, R M ಎಸ್ಗೆ ರಿಲೇಟೆಡ್ ಆಗಿರುವಂಥ ವೀಡಿಯೋಗಳನ್ನ ಪ್ರತಿದಿನ ಕೊಡ್ತಾ ಹೋಗ್ತೀವಿ. ಸೊ ನಿಮಗೆಲ್ಲ ವೀಡಿಯೋಗಳು ಬರಬೇಕು ಅಂದರೆ ಮೇಯ್ನಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಎಕ್ಸ್ಪ್ಲೈನ್ ಮಾಡಿರುವಂಥ ವೇ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ಮತ್ತೆ ಇನ್ನೊಂದು ಟಾಪಿಕ್ ಜೊತೆಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗೋಣ. ಬಾಯ್.